ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಅಣ್ಣನ ಮಗನ ಬರ್ಡೇ ಸೆಲೆಬ್ರೇಷನ್ಗೆ ಹೋಗ್ತಾ ಇದ್ದೀನಿ. ಹಾಗಾಗಿ get ready with me vlog ಮಾಡಿ, ಹಾಗೆ ಕಂಟಿನ್ಯೂಷನ್ ಬರ್ಡೇ ಸೆಲೆಬ್ರೇಷನ್ ವ್ಲಾಗು ಕೂಡ ಇದೆ. ಫೇಸ್ ತುಂಬಾ ಡಲ್ ಕಾಣಿಸ್ತಾ ಇತ್ತು ಮತ್ತು ಫೇಸಲ್ಲಿ ತುಂಬಾ ಹೇರ್ ಗ್ರೋತ್ ಆಗಿದೆ ನೋಡಿ, ಸೈಡಲ್ಲೆಲ್ಲ ತುಂಬಾ ಹೇರ್ ಗ್ರೋತ್ ಆಗಿದೆ. ಹೇಗೆ ರಿಮೂವ್ ಮಾಡ್ತೀನಿ ಅಂತ ತೋರಿಸ್ತೀನಿ.
ಇದಕ್ಕೆ ನಾನು ಪತಾಂಜಲಿ ಆಲೋವೆರಾ ಜೆಲ್ ತೊಗೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫೇಸ್ ತುಂಬ ಅಪ್ಲೈ ಮಾಡ್ಕೋಬೇಕು. ಮತ್ತು ಅಥವಾ ಯಾವುದಾದ್ರೂ ಮಾಯ್ಶ್ಚರೈಸರ್ ಇದ್ರೂ ಆಗುತ್ತೆ. ನೀಟಾಗಿ ತಿಕ್ಕಾಗಿ ಹಾಕ್ಕೊಂಡ್ರೆ ನಮಗೆ ರ್ಯಾಷಸ್ ಬರೋಲ್ಲ ಫೇಸಲ್ಲಿ, ಮತ್ತು ಸ್ಮೂತಾಗಿ ಬರುತ್ತೆ ಕೂದಲೆಲ್ಲ. ಹೇರ್ ರಿಮೂವ್ ಮಾಡಿ ಆಗಿದೆ. ನೀವು ಫೇಸ್ ರೇಸರ್ ಏನು ಯೂಸ್ ಮಾಡ್ತೀರಾ ಅದು one time or two times use ಮಾಡಿ. ಒನ್ ಟೈಮ್ ಯೂಸ್ ಮಾಡಿ ಅದೆಲ್ಲ ಯೂಸ್ ಆ್ಯಂಡ್ ಥ್ರೋ ಇರುತ್ತೆ, ತುಂಬ ತುಂಬ ದಿನ ಬಳಸಬಾರ್ದು. ತುಂಬ ದಿನ ಬಳಸ್ ಅದನ್ನೇ ನಾವು ರಿಪೀಟ್ ರಿಪೀಟ್ ಮಾಡಿ ಯೂಸ್ ಮಾಡ್ತಾಯಿದ್ರೆ ತುಂಬಾ ಡ್ಯಾಮೇಜಸ್ ಆಗುತ್ತೆ ಫೇಸಲ್ಲಿ. ಹಾಗಾಗಿ ಫೇಸ್ ರೇಸರ್ ಏನಿರುತ್ತೆ ಅದನ್ನು one time or two time ಮಾತ್ರ ಯೂಸ್ ಮಾಡಿ. ನೀಟಾಗಿ ಫಸ್ಟ್ ಟೈಮ್ ಯೂಸ್ ಮಾಡಿದಾಗ ಎವ್ರಿ ಟೈಮ್, ಫಸ್ಟ್ ಟೈಮ್ ಅಂತಲ್ಲ ಎವ್ರಿ ಟೈಮ್ ಯೂಸ್ ಮಾಡಿದಾಗ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಮತ್ತು ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಫೇಸ್ ಹೇರ್ ಎಲ್ಲ ರಿಮೂವ್ ಮಾಡಿ ಆಗಿದೆ ಫೇಸ್ನ. ಇದಕ್ಕೆ ನಾನು ಬೀಟ್ರೂಟ್ ಪೌಡರ್ ಮತ್ತು ಸ್ಯಾಂಡಲ್ವುಡ್ ಪೌಡರ್ನ ತೊಗೊಂಡಿದ್ದೀನಿ.
ನಾನು ಏನು ಎರಡು ಪೌಡರ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನಷ್ಟು ಹನಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕನ್ಸಿಸ್ಟೆನ್ಸಿ ಪೇಸ್ಟ್ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ.
ನಾನು ಕೈಯಲ್ಲೇ ಹಾಕೋತಾ ಇದ್ದೀನಿ. ಮತ್ತು ತಿಕ್ಕಾಗಿ ಬಂದರೆ ಫೇಸ್ ಹೇರ್ ರಿಮೂವ್ ಕೂಡ ಆಗುತ್ತೆ ತಿಕ್ಕಾಗಿ ಕನ್ಸಿಸ್ಟೆನ್ಸಿಲಿ.
ಇವಾಗ ಪೇಸ್ಟು ನೋಡಿ ಈ ಥರ ತಿಕ್ಕಾಗಿ ಬರುತ್ತೆ ಮತ್ತು ಸ್ಟಿಕ್ಕಿ ಆಗಿರುತ್ತೆ. ಏನು ನೀವು ಒಂಥರ ಫೀಲ್ ಮಾಡ್ಕೋಬೇಡಿ, ಏನಾಗಲ್ಲ. ನೀಟಾಗಿ ಹಚ್ಕೊಳ್ಳಿ. ಮುಖ ಎಲಾಸ್ಟಿಕ್ ಅಂದರೆ ನೀವು ಕೀಳೋಷ್ಟು ಮುಖ ಎಲಾಸ್ಟಿಕ್ ಆಗುತ್ತೆ. ಅದೇ ನೀವೇನಾದರೂ ಅಪ್ವರ್ಡ್ಸ್ ಡೈರೆಕ್ಷನಲ್ಲಿ ತೊಳ್ಕೊಂಡ್ರೆ ನೀವು ಫೇಸು ನೀಟಾಗಿ ಕೂತ್ಕೊಳ್ಳುತ್ತೆ, ಸೆಟ್ಟಾಗಿರುತ್ತೆ ಫೇಸು ನಿಮ್ಮ ಮೇಕಪ್ಗೋಸ್ಕರ. ಆಮೇಲೆ ಟವಲಲ್ಲಿ ಕೂಡ ರಬ್ ಮಾಡ್ಕೋಬೇಡಿ, ಫೇಸ್ನ ಟ್ಯಾಪ್ ಟ್ಯಾಪ್ ಮಾಡ್ಕೋಬೇಡಿ, ನೀಟಾಗಿ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ. ಅದೇನಕ್ಕೆ ಅಂದರೆ ಫೇಸ್ ತುಂಬ ಡೆಲಿಕೇಟೆಡು. ನೀವು ಇವಾಗ ಇದನ್ನೆಲ್ಲ ಫೇಸ್ ರೇಸರ್ ಯೂಸ್ ಮಾಡಿ ಮಾಡ್ಕೊಂಡಿದ್ದೀರಾ, ಮತ್ತು ಇವಾಗ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೀರಾ, ಮತ್ತು ನೀವು ಟವಲಲ್ಲೂ ರಬ್ ಮಾಡಿದ್ರೆ ಫೇಸ್ ಫುಲ್ ರೆಡಿನೆಸ್ ಆಗಿಬಿಡುತ್ತೆ. ಹಾಗಾಗಿ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ. ಟ್ಯಾಪ್ ಟ್ಯಾಪ್ ಮಾಡಿಕೊಂಡು ನೀಟಾಗಿ ಫೇಸ್ನ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಅದೇನಾದ್ರು ಡ್ರೈ ಆದಮೇಲೆ ಡ್ರೈ ಡ್ರೈ ಆದಮೇಲೆ ಯಾವ್ದಾದ್ರು ಚೆನ್ನಾಗಿ ಚೆನ್ನಾಗಿರೋ ಮಾಯ್ಶ್ಚರೈಸರ್ನ ಹಾಕ್ಕೊಂಡು ಸೆಟ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಯಾವ್ದಾದ್ರು ಐಸ್ ಕ್ಯೂಬ್ಸ್ನ ಹಾಕ್ಕೊಂಡು ಸೆಟ್ ಮಾಡ್ಕೊಳ್ಳಿ. ನಾನು ಇವತ್ತು ಬ್ಲಂಟ್ ಅವ್ರದ್ದು ಹೀಟ್ ಪ್ರೊಟೆಕ್ಷನ್ ಹೇರ್ ಸ್ಟ್ರೈಟ್ನರ್ನ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ನೀಟಾಗಿ ಎಲ್ಲ ಕಡೆ ಸ್ಪ್ರೇ ಮಾಡ್ಕೊತಾ ಇದ್ದೀನಿ. ಆಗ ನಾನು ಪಾರ್ಟಿಷನ್ ತೊಗೊಂಡೇನು ಮಾಡ್ಕೋತಲ್ಲ, ನನಗೆ ಟೈಮ್ ಆಗಿದೆ, ಅದಕ್ಕೆ ಪಾರ್ಟಿಷನ್ ಏನು ತೊಗೊಂಡು ಮಾಡ್ಕೋತಾ ಇಲ್ಲ ನಾನು. ಮತ್ತು ನೀಟಾಗಿ ಮಾಡಿಕೊಂಡಷ್ಟು ಚೆನ್ನಾಗಿ ಕೂದಲು ಪರ್ಫೆಕ್ಟಾಗಿ ಸ್ಟ್ರೈಟ್ನರ್ ಥರನೇ, ಸ್ಟ್ರೈಟ್ನಿಂಗ್ ಥರನೇ ಕಾಣಿಸುತ್ತೆ. ಅದೆಲ್ಲ ಆಗಿದೆ ನೋಡಿ, ನೀಟಾಗಿ ಮಾಡ್ಕೊಂಡಿದ್ದೀನಿ ಅಂತ ಅನಿಸ್ತು. ಅದಾದಮೇಲೆ ಐಸ್ ಕ್ಯೂಬ್ಸ್ ಎರಡು ತೊಗೊಂಡು ರಬ್ ಮಾಡಿಕೊಂಡೆ ಸ್ವಲ್ಪ ನಿಮಗೆ ತೋರ್ಸೋಕ್ಕೋಸ್ಕರ. ಆಮೇಲೆ ಪಾರ್ಟಿಗೆ ಬಂದೆ ರೆಡಿ ಆಗಿಬಿಟ್ಟು. ಇದು ಬರ್ಡೇ ಬಾಯ್ ಅವರ ಪಪ್ಪ. ಈ ಪಾರ್ಟಿಲಿ ಎಲ್ಲ ಜ್ಯೂಸ್ ಎಲ್ಲ ಇತ್ತು. ಹಾಗೆ ಕುಡ್ಕೊಂಡು ನನ್ನ ಕಸಿನ್ಸ್ ಎಲ್ಲ ಹಾಗೆ ನನ್ನನ್ನು ಮಾತಾಡಿಸ್ಕೊಂಡು ವ್ಲಾಗ್ ಮಾಡ್ತಿದ್ಯಾ ಅಂತೆಲ್ಲ ರೇಗಿಸ್ಕೊಂಡು ಇದ್ದರು. ಬನ್ನಿ ನನ್ನ ಫ್ಯಾಮ್ಲಿನೆಲ್ಲ ತೋರಿಸ್ತೀನಿ. ನನ್ನ ಕಸಿನ್ಸ್ ಇವರೆಲ್ಲ, ಅವರೆಲ್ಲ ಹಾಗೆ ವ್ಲಾಗಿಗೆ ಹಾಯ್ ಮಾಡಿಕೊಂಡು ನಿಮಗೆಲ್ಲ ಹಾಯ್ ಮಾಡಿಕೊಂಡು ನನಗೆ ಎಂಟರ್ಟೈನ್ ಮಾಡ್ತಾಯಿದ್ರು ವ್ಲಾಗಿಗೆ ಮಾಡೋದಕ್ಕೆ. ಆಮೇಲೆ ಎಲ್ಲನೂ ಪಾರ್ಟಿ ಒಳಗೆ ಬಂದಿದ್ದಾಯ್ತಲ್ಲ, ಹಾಗಾಗಿ ಇದು ಹುಡು ಬರ್ಡೇ ಬಾಯ್ ಅವ್ರ ಮಮ್ಮಿ, ನಮ್ಮಕ್ಕ. ಹಾಗೆ ಹಾಗೆ ಅವರು ರೇಗಿಸ್ಕೊಂಡು ನನ್ನನ್ನು ಪಾಪ್ಕಾರ್ನ್ ಇತ್ತು, ಆಮೇಲೆ ತಿನ್ನೋಕ್ಕೇನೋ ಡಿಫ್ರೆಂಟ್ ಡಿಫ್ರೆಂಟಾಗಿತ್ತು, ಗೇಮ್ಸ್ಗಳಿತ್ತು, ಗೆಸ್ಟ್ಗಳು ಬರ್ತಾಯಿದ್ರು, ಎಲ್ಲ ರಿಲೇಟಿವ್ಸು ಹಂಗೆ ಮಾತಾಡ್ತಾಯಿದ್ವಿ. ಮತ್ತು ಇದು ಸ್ಟೇಜ್ ಡೆಕೋರೇಷನ್ ಮಾಡಿದರು. ಹುಡುಗನ ಹೆಸರು ಬಂದು ಜೈವಿಕ್, ಬರ್ಡೇ ಬಾಯ್ ಹೆಸರು ಬಂದು ಜೈವಿಕ್ ಆಗಿತ್ತು. ಸೆಲ್ಫೀಸ್ ತೊಗೊಳ್ಳೋರು ಸೆಲ್ಫಿ ತೊಗೊಳ್ತಾಯಿದ್ರು, ಪಾಪ್ಕಾರ್ನ್ ತಿನ್ನೋರು ಪಾಪ್ಕಾರ್ನ್ ತಿಂತಾಯಿದ್ರು. ನನ್ನ ಕಸಿನ್ಸ್ ಎಲ್ಲ, ನನ್ನ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ನಂಗೆ ತುಂಬಾ. ಹಾಗೆ ಗೇಮ್ಸ್ ಎಲ್ಲ ಇತ್ತು. ಹಾಗೆ ಸೆಲೆಬ್ರೇಷನ್ ನಿಮಗೆ ಕಂಟಿನ್ಯೂಷನ್ ವೀಡಿಯೋ ನೋಡ್ಬೋದು, ಬನ್ನಿ ನೋಡೋಣ.
ನೋಡಿ ಆಂಟಿ, ಆಂಟಿ ಎಲೆಕ್ಷನ್ ಏನಾದ್ರು ನಿಂತ್ಕೋತಾ ಇದೀರಾ ನೆಕ್ಸ್ಟ್? ಮಾಡ್ತಾರೆ ಯೂಶಲ್ ಆಗಿ ಈಗ ಎಲೆಕ್ಷನ್ಸ್ ಎಲ್ಲ ನೋಡಿದೀವಲ್ಲ ಆ ತರ ಅನ್ಬಿಟ್ಟು. ಸರ್ ಹೆಂಗ ಅನ್ಸ್ತಾ ಇದೆ?
Very good.
Feeling good ಅಂತ ಹಂಗಾರೆ ಅಕ್ಕ ಡೈಲಿ ಹಾಕಿ ಅಕ್ಕ.
This uh, scenario.
ಈ ಸಿನಾರಿಯೋ ಚೆನ್ನಾಗ್ ಅನ್ಸ್ತಾ ಇದೆ ಅಂತೆ. ಸರ್ ಯಾವ್ದಾದ್ರು ಟ್ರೈ ಮಾಡಿದ್ರಾ?
ಯಾರಿಗ್ ಗೊತ್ತು?
ನಾನು ನನ್ನ ಹಸ್ಬೆಂಡ್ ತುಂಬ ಎಂಜಾಯ್ ಮಾಡಿದ್ವಿ ಗೇಮ್ ಆಡಿಕೊಂಡು. ಹಾಗೆ ಮಕ್ಕಳೆಲ್ಲ ಟ್ಯಾಟು ಹಾಕ್ಸ್ಕೊಳಕ್ಕೆ ಲೈನಲ್ಲಿ ನಿಂತಿದ್ರು ಎಲ್ಲರೂ. ಟ್ಯಾಟು ನನ್ನ ಮಗಳದ್ದು ವೀಡಿಯೋ ನಾನು ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ಫೋಟೋ ಅಪ್ಲೋಡ್ ಮಾಡಿದ್ದೀನಿ. ಬರ್ಡೇ ಬಾಯ್ನ welcome ಮಾಡೋಣ.
Come on, all of you, make some noise! Come on, all of you, put your hands together and wave your hands.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಎಸ್ ಎಂ ಎಸ್ ನಾ ಓದುತ್ತಾ ಕುಂತಿಯ ಚಿಗರಿ ಮೀಸೆ ಕಲ್ಲ ಕಲಕೋದು ಕತ್ತು ಉಳುಕೋದು ತಪ್ಪಿ ತಳುಕೋದಿಯೇ
ಯಾತಿಗೆ
ಅಂತಿಯೇ ಅಂತಿ.
ಯಾತಿ.
ಫೋಟೋಸ್ ತೊಗೊಂಡು ಎಲ್ಲ ನನ್ನ ಕಸಿನ್ಸ್ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ಊಟಕ್ಕೆ ಬಂದಿದ್ವಿ ಲೈನಿಗೆ, ನಾನ್ ವೆಜ್ ಊಟ ಇತ್ತು, ಅದು ಕೂಡ ತಿನ್ಕೊಂಡು ಹಾಗೆ ಫೋಟೋಸು ಡ್ಯಾನ್ಸು ಎಲ್ಲ ಮಾಡಿಕೊಂಡು ನನ್ನ ಮಗಳು ತುಂಬ ಎಂಜಾಯ್ ಮಾಡಿ ನನ್ನ ಕಸಿನ್ಸ್ ಜೊತೆ ಸೆಲ್ಫಿ ಎಲ್ಲ ತೊಗೊಂಡು ಸುಸ್ತಾಗಿ ಎಲ್ಲ ಪಾರ್ಟಿ ಕೂಡ ಎಂಜಾಯ್ ಮಾಡಿಕೊಂಡು ಮನೆಗೆ ಬಂದ್ವಿ. Thank you for watching my video.